ನನ್ನ ಹುಟ್ಟೂರಿನಿಂದ ನನ್ನ ಸ್ನೇಹಿತೆ ಮದುವೆಗೆ ಮೈಸೂರಿನಿಂದ ಹುಬ್ಳಿ ಕಡೆಗೆ ಪ್ರಯಾಣ ಬೆಳೆಸಿದ್ದೆ. ರೈಲಿನಲ್ಲಿ ಮೈಸೂರಿನಿಂದ ಹೊರಟೆ. ಜನಸಂಖ್ಯೆ ಕಡಿಮೆ ಇದ್ದಿದ್ದರಿಂದ ಆರಾಮಾಗಿ ಕಿಟಕಿ ಪಕ್ಕ ಕೂತಿದ್ದೆ. ನಾನು ಕೂತಿದ್ದ ಸೀಟಿನಲ್ಲಿ ಬ್ಯಾಗ್ ಇಟ್ಟುಕೊಂಡು ಆರಾಮಾಗಿ ಕಿಟಕಿಯಿಂದಾಚೆ ನೋಡ್ತಾ ಹೊರಟಿದ್ದೆ. ನೋಡಿದಷ್ಟು ಸಾಲುತ್ತಿರಲಿಲ್ಲ ಪ್ರಕೃತಿ ಸೌಂದರ್ಯ. ಹಾಗೆ ಮುಂದಿನ ಸ್ಟಾಪಿನಲ್ಲಿ ಒಂದು ಹುಡುಗ ಬಂದು ಹಲೋ ಮೇಡಮ್ ಅಂದ. ನಾನು ಹೇಳಿ ಅಂದೆ. ಯಾರಾದರೂ ಬರ್ತಾರಾ ಅಂದ. ನಾನು ಇಲ್ಲ ಅಂದೆ. ಅದಕ್ಕೆ ಹಾಗಿದ್ರೆ ಬ್ಯಾಗ್ ತೆಗಿತೀರಾ ಅಂದ. ನಾನು ಹ್ಞೂ ಅಂದೆ. ನನ್ನ ಪಕ್ಕದ ಸೀಟಿನಲ್ಲೇ ಕೂತ್ಕೊಂಡ. ಕಿಟಕಿಯಿಂದಾಚೆ ಪ್ರಕೃತಿ ನೋಡುತ್ತಿದ್ದ ನನ್ನ ಕಣ್ಣುಗಳು ಅವನನ್ನು ನೋಡಲು ಶುರು ಮಾಡಿದವು. ಅಷ್ಟು ಸೂಪರಾಗಿದ್ದ. ಮನಸ್ಸಲ್ಲೇ ಅವನನ್ನು ವರ್ಣಿಸುತ್ತಾ ಇದ್ದೆ. ನೀಲಿ ಬಣ್ಣದ ಶರ್ಟ್ನಲ್ಲಿ ಅವನ ಅಂದವನ್ನು ವರ್ಣಿಸಲು ಪದಗಳೇ ಸಾಲ್ತಾ ಇರಲಿಲ್ಲ. ಹೇಗಾದರೂ ಅವನನ್ನು ಮಾತನಾಡಿಸಬೇಕೆಂಬ ಹಂಬಲ ಶುರುವಾಯಿತು. ಆದರೆ ಧೈರ್ಯ ಕಡಿಮೆ ಇತ್ತು. ಅಷ್ಟರಲ್ಲಿ ಟ್ರೈನ್ ಟಿಕೆಟ್ ಚೆಕಿಂಗ್ನವರು ಬಂದರು. ಎಲ್ಲಿಗೆ ಅಂದರು. ನಾನು ಹುಬ್ಳಿ ಅಂದೆ. ಅವನೂ ಹುಬ್ಳಿ ಎಂದ. ಆಗ ಮನಸ್ಸಿನಲ್ಲಿ ಏನೋ ಒಂಥರ ಖುಷಿಯಾಯಿತು. ಹುಬ್ಳಿಗೆ ಹೋಗುವಷ್ಟರಲ್ಲಿ ಮಾತನಾಡಿಸಬೇಕು ಅಂತ ಅಂದ್ಕೊಂಡೆ. ಸ್ವಲ್ಪ ಮಾತನಾಡೋಕೆ ಹಿಂಜರಿಕೆ ಆಗುತ್ತಿತ್ತು. ಆಗ ತಕ್ಷಣ ಅವನು ನನ್ನ ಕಡೆ ತಿರುಗಿದನು. ಅವನನ್ನೇ ನೋಡುತ್ತಿದ್ದ ನನಗೆ ಏನು ಮಾತನಾಡಬೇಕೆಂದು ತಿಳಿಯಲಿಲ್ಲ. ನಸುನಗುತ್ತಾ ಹಾಯ್ ಅಂದು ಬಿಟ್ಟನು. ನಾನು ಕೂಡ ಹಾಯ್ ಅಂದೆ. ಹುಬ್ಳಿಗೆ ಹೋಗ್ತಿದ್ದೀರಾ ಅಂತ ಕೇಳಿದೆ. ಹೌದು ಅಂತ ಹೇಳಿದ. ಮತ್ತೆ ನೀವು ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಿದ. ಅದಕ್ಕೆ ನಾನಾ ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂದೆ. ಆಗ ಅವನು ಯಾಕೆ ಅಂತ ಕೇಳಿದ. ಅದಕ್ಕೆ ನಾನು ನನ್ನ ಸ್ನೇಹಿತೆಯ ಮದುವೆ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂದೆ. ಅಂದಹಾಗೆ ನೀವು ಹುಬ್ಳಿಗೆ ಯಾಕೆ ಹೋಗ್ತಾ ಇದ್ದೀರಾ? ಅಯ್ಯೋ, ನಮ್ಮೂರು ಹುಬ್ಳಿನೇ, ಸ್ವಲ್ಪ ಕೆಲಸದ ಮೇಲೆ ಮೈಸೂರಿಗೆ ಬಂದಿದ್ದೆ ಅಷ್ಟೇ. ಓ ಹೌದಾ, ಸರಿ ಅಂದೆ. ಅಷ್ಟಕ್ಕೆ ಇಬ್ಬರು ಸುಮ್ಮನೆ ಆಗೋದ್ವಿ. ಆದರೆ ಇನ್ನೂ ಅವನ ಜೊತೆ ಮಾತನಾಡಬೇಕು ಅನ್ನೋ ಹಂಬಲ ಇತ್ತು. ಅದಕ್ಕೆ ನಾನು ಮತ್ತೆ ನಾನೇ ಕೇಳಿದೆ, ನಿಮ್ಮ ಹೆಸರು ಏನು ಅಂತ ಗೊತ್ತಾಗಲಿಲ್ಲ. ನನ್ನ ಹೆಸರು ಚಿರಾಗ್ ಅಂತ, ನಿಮ್ಮ ಹೆಸರು? ನನ್ನ ಹೆಸರು ಸಾಹಿತ್ಯ ಅಂದೆ. ನಾನು ಹೇಳಿದೆ, ಬ್ರಹ್ಮಗಂಟು ಸೀರಿಯಲಲ್ಲಿ ಬರೋ ಚಿರಾಗಷ್ಟೇ ನೀವು ಕ್ಯೂಟಾಗಿದ್ದೀರಾ ಅಂದೆ. ಅದಕ್ಕೆ ಅವನು ತಮಾಷೆ ಮಾಡಬೇಡಿ ಅಂದ. ನೀವು ಸೀರಿಯಲ್ ಎಲ್ಲ ಜಾಸ್ತಿನೇ ನೋಡ್ತೀರಾ ಅನಿಸುತ್ತೆ. ಅದಕ್ಕೆ ನಾನು ಹೌದು ನೋಡ್ತೀನಿ ಅಂದೆ. ಅವನು ನೀವು ಕೆಲಸ ಮಾಡ್ತಾ ಇದ್ದೀರಾ ಸಾಹಿತ್ಯ? ಹೌದು, ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂದೆ. ಅವನಿಗೆ ನಾನು ಕೇಳಿದೆ, ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಚಿರಾಗ್ ಅಂತ. ಅದಕ್ಕೆ ಅವನು ನಾನು ಬೆಂಗಳೂರು ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.